Dharmasthala ಫೈಲ್ಸ್ಗೆ ರಣರೋಚಕ ಟ್ವಿಸ್ಟ್ ಎಂಬಂತೆ 6ನೇ ಪಾಯಿಂಟ್ನಲ್ಲಿ 12 ಮೂಳೆಗಳು ಪತ್ತೆಯಾಗಿದೆ. ಇನ್ನ ಈ ಕುರಿತಂತೆ ಅದೇ 6ನೇ ಪಾಯಿಂಟ್ನಲ್ಲಿ ಇವತ್ತು ಕೂಡ ಉತ್ಖನನ ನಡೆಯುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಧರ್ಮಸ್ಥಳ ಫೈಲ್ಸ್ಗೆ ರಣರೋಚಕ ಟ್ವಿಸ್ಟ್, 6ನೇ ಪಾಯಿಂಟ್ನಲ್ಲಿ 12 ಮೂಳೆಗಳು ಪತ್ತೆ. ಉತ್ಖನನ ವೇಳೆ ಸಿಕ್ಕ ಮೂಳೆಗಳು ತಲೆಬುರುಡೆ. ನದಿ ತೀರದ ಸ್ಥಳದ ಬಗ್ಗೆ ದೂರುದಾರರಿಗೆ ಇದ್ದಂತಹ ವಿಶ್ವಾಸ, ಅನಾಮಿಕ ದೂರಿಗೆ ಬಂದಂತಹ ಬಲ. ಮತ್ತೆ ಶೋಧ ಕಾರ್ಯಾಚರಣೆ ಮುಂದುವರಿಯಲಿದೆ. ಇಂದು ಕೂಡ ಮುಂದುವರಿಯಲಿದೆ ಉತ್ಖನನದ ಕಾರ್ಯ. ಧರ್ಮಸ್ಥಳ ಫೈಲ್ಸ್, ಈ ಒಂದು ಫೈಲ್ಸ್ಗೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೋಚಕ ತಿರುವು ಸಿಕ್ಕಿರುವಂತದ್ದು. ಹಾಗಾದ್ರೆ ಆ ರೋಚಕ ತಿರುವು ಏನು ಅಂತ ನೋಡುತ್ತಾ ಹೋಗೋದಾದ್ರೆ 13 ಪಾಯಿಂಟ್ಗಳಲ್ಲಿ 6ನೇ ಪಾಯಿಂಟ್ನಲ್ಲಿ 12 ಮೂಳೆಗಳು ಪತ್ತೆಯಾಗಿದೆ. ಇನ್ನ ಇದಕ್ಕೆ ಪುರಾವೆ ಕೂಡ ಸಿಕ್ಕಿದೆ. 12 ಮೂಳೆಗಳು, ತಲೆಬುರುಡೆ ಕೂಡ ಸಿಕ್ಕಿರುವಂತದ್ದು. ಇನ್ನ ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿಯ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಈ ಮೂಲಕ ಮತ್ತಷ್ಟು ಬಲ ಬಂದಂತಾಗಿದೆ. ಆರಂಭಿಕ 5 ಪಾಯಿಂಟ್ಗಳಲ್ಲಿ, ಅಂದ್ರೆ ಸ್ಟಾರ್ಟಿಂಗ್ 5 ಪಾಯಿಂಟ್ಗಳಲ್ಲಿ ಏನು ಅಗೆದ್ರು ಬಗೆದ್ರು ಏನು ಕೂಡ ಸಿಗಲಿಲ್ಲ. ಉತ್ಖನನ ಮಾಡಿದ್ರು ಕೂಡ 15 ಅಡಿ ಅಗಲ, 8 ಅಡಿ ಆಳ ಅಗೆದ್ರು ಕೂಡ ಏನೇ ಒಂದು ಮೂಳೆಗಳು ಕೂಡ ಸಿಗ್ಲಿಲ್ಲ, ಕುರುಹುಗಳು ಕೂಡ ಸಿಗ್ಲಿಲ್ಲ. ಇಂತಹ ಕುರುಹು ಸಿಗದೇ ಇದ್ದಾಗ ಅನಾಮಿಕ ದೂರುದಾರನ ದೂರಿನ ಬಗ್ಗೆ ಸಂಶಯ ಕೂಡ ವ್ಯಕ್ತಪಡಿಸಲಾಗಿತ್ತು. ಡೌಟ್ ಇತ್ತು, ಅನಾಮಿಕ ಸುಳ್ಳು ಹೇಳ್ತಾ ಇದ್ದಾರೆ ಎನ್ನುವಂತಹ ಅನಾಮಿಕ ದೂರುದಾರನ ದೂರಿನ ಬಗ್ಗೆ ಸಂಶಯ ಕೂಡ ವ್ಯಕ್ತವಾಗಿದ್ವು. ಆದ್ರೆ ಈಗ ಅಂದ್ರೆ ನೋಡಿ, 6ನೇ ಪಾಯಿಂಟ್ ನಲ್ಲಿ ಸಿಕ್ಕಿರ್ತಕ್ಕಂತ ಮೂಳೆಗಳು, ಅಂದ್ರೆ ನಿನ್ನೆ ಸಂಜೆ ಗುರುವಾರ ಸಿಕ್ಕಿರ್ತಕ್ಕಂತ 6ನೇ ಪಾಯಿಂಟ್ ನಲ್ಲಿ ಸಿಕ್ಕಿರುವಂತಹ ಮೂಳೆಗಳು ಪುರುಷನದ್ದು ಎನ್ನಲಾಗ್ತಾ ಇದೆ. ಉತ್ಖನನದ ವೇಳೆ ಸಿಕ್ಕಂತಹ 12 ಮೂಳೆಗಳನ್ನ ಸಂರಕ್ಷಿಸಿ ಇಡಲಾಗಿದೆ. ಅರಣ್ಯ ಪ್ರದೇಶದಲ್ಲಿ 6ನೇ ಪಾಯಿಂಟ್ ಅಗೆಯಲಾಗಿತ್ತು. 3 ಅಡಿ ಅಗೆಯುವಾಗ 2 ಮೂಳೆಗಳು ಪತ್ತೆಯಾಗಿದ್ವು. ಹಿತಾಚಿಯನ್ನ ಬಳಸಿಕೊಂಡು ಮತ್ತಷ್ಟು ಆಳಕ್ಕೆ ಇಳಿದಾಗ 12 ಮೂಳೆಗಳು ಕೂಡ ಕಂಡು ಬಂದಿದೆ. ಇನ್ನು ಸ್ಥಳದಲ್ಲಿದ್ದಂತಹ ವೈದ್ಯರು ಹಾಗೂ FSL ತಜ್ಞರನ್ನ ಬಳಕೆ ಮಾಡಿಕೊಂಡು ಎಲ್ಲಾ ಮೂಳೆಗಳನ್ನ ಸಂರಕ್ಷಣೆ ಮಾಡಲಾಗಿದೆ. ಇವತ್ತು ಬೆಳಗ್ಗೆ 7ನೇ ಪಾಯಿಂಟ್ನಿಂದ ಮತ್ತೆ ಅಗೆಯುವಂತಹ ಕಾರ್ಯ ಆರಂಭವಾಗಲಿದೆ. ಹಾಗೆ 8ನೇ ಪಾಯಿಂಟ್ನ ಬಳಿ ಎಲ್ಲಾ ಸಿದ್ಧತೆ ಕಾರ್ಯ ಕೂಡ ನಡೀತಾ ಇರುವಂತದ್ದು.
ಇಂದು 7 ಮತ್ತು 8ನೇ ಪಾಯಿಂಟ್ ಅಗೆಯಲು ಪ್ಲಾನ್. ಎಸಿ ನಿರ್ಧಾರದ ಮೇಲೆ ಎಸ್ಐಟಿ ಅಧಿಕಾರಿಗಳ ಹೆಜ್ಜೆ. ಬಿಗಿ ಭದ್ರತೆಯೊಂದಿಗೆ ಮುಂದುವರಿಯಲಿದೆ ಶೋಧ ಕಾರ್ಯ. ಈ ಧರ್ಮಸ್ಥಳ ಫೈಲ್ಸ್ಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಮೂಹಿಕ ಅಂತ್ಯಕ್ರಿಯೆ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದೆ ಎಸ್ಐಟಿ ತಂಡ. ಅನಾಮಿಕ ವ್ಯಕ್ತಿ 13 ಪಾಯಿಂಟ್ಗಳನ್ನ ಗುರುತು ಮಾಡಿದ್ದ. ಮೊದಲ 5 ಪಾಯಿಂಟ್ಗಳಲ್ಲಿ ಏನೂ ಕೂಡ ಸಿಗಲಿಲ್ಲ. 6ನೇ ಪಾಯಿಂಟ್ನಲ್ಲಿ ನಿನ್ನೆ 12 ಮೂಳೆಗಳು ಪತ್ತೆಯಾಗಿರುವಂಥದ್ದು. ಆದ್ರೆ ಆ 12 ಮೂಳೆಗಳು ಪುರುಷನದ್ದು ಎನ್ನಲಾಗ್ತಾ ಇದೆ. ಇನ್ನು ಎಫ್ಎಸ್ಎಲ್ಗೆ ರವಾನೆ ಕೂಡ ಮಾಡಲಾಗಿರುವಂಥದ್ದು. ಇನ್ನು ಈ ಕುರಿತಂತೆ ಇವತ್ತು ಕೂಡ ಇದೇ ಕಾರ್ಯಾಚರಣೆ ಮುಂದುವರಿಯಲಿದೆ. ಈ ಕಾರ್ಯಾಚರಣೆಯಲ್ಲಿ ಉಳಿದಂತಹ ಪಾಯಿಂಟ್ಗಳು ಏನಿದೆ, 7, 8, 9, 10, 11 ಹಾಗೆ 12, 13, ಇನ್ನು ಉಳಿದಂತಹ ಪಾಯಿಂಟ್ಗಳ ಒಂದು ಕಾರ್ಯಾಚರಣೆ ಸಾಧ್ಯತೆ ಇದೆ. ಆದ್ರೆ ಮೊದಲನೇದಾಗಿ 7 ಮತ್ತು 8 ಈ 2 ಪಾಯಿಂಟ್ಗಳನ್ನ ಅಗೆಯಲು ಪ್ಲಾನ್ ಕೂಡ ಮಾಡಲಾಗ್ತಾ ಇದೆ, ಸಿದ್ಧತೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಎಸಿ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿದ್ದಾರೆ. ಎಸಿ ನಿರ್ಧಾರದ ಮೇಲೆ IT ಅಧಿಕಾರಿಗಳು ಹೆಜ್ಜೆ, ಅಂದ್ರೆ ಎಸ್ಐಟಿ ಅಧಿಕಾರಿಗಳು ಹೆಜ್ಜೆಯನ್ನ ಕೂಡ ಇಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗ್ತಾ ಇದೆ. ಬಿಗಿ ಭದ್ರತೆಯೊಂದಿಗೆ ಶೋಧ ಕಾರ್ಯ ಮುಂದುವರಿಯಲಿದೆ. ನೋಡಿ, 6ನೇ ಸ್ಥಳದಲ್ಲಿ ಭದ್ರತೆ ಹೆಚ್ಚಿಸಲಾಗಿದೆ. ಈಗಾಗಲೇ ಅವಶೇಷಗಳ ಸಂಗ್ರಹ ಕೂಡ ಮಾಡಲಾಗಿರುವಂತದ್ದು. ಹೀಗಾಗಿ ಕಾರ್ಯ ಮುಂದುವರಿಸಲಾಗ್ತಾ ಇದೆ. ಇನ್ನ ಇದೇ ಪ್ರದೇಶದಲ್ಲಿ, ಅಂದ್ರೆ ನೀವೀಗ ಏನ್ ನೋಡ್ತಾ ಇದ್ದೀರಾ, ಈ ಪ್ರದೇಶದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ ಮಾಡಿದ್ದಾನೆ ಅನಾಮಿಕ ವ್ಯಕ್ತಿ. 6ನೇ ಸ್ಥಳದಲ್ಲಿ ಉತ್ಖನನದ ವೇಳೆ ಮೃತದೇಹದ ಕುರುಹು ಕೂಡ ಪತ್ತೆಯಾಗಿದೆ. ಆದ್ರೆ ಆ ಒಂದು ಮೃತದೇಹ ಕುರುಹು ಏನಿದೆ, ಅಂದ್ರೆ ಮೂಳೆಗಳು ಏನಿದೆ, ಅದು ಪುರುಷನದ್ದು ಎನ್ನಲಾಗ್ತಾ ಇದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸತ್ಯಾಸತ್ಯತೆಗಳು ಎಫ್ಎಸ್ಎಲ್ ವರದಿ ಬಂದ ನಂತರವೇ ಗೊತ್ತಾಗಬೇಕಾಗಿದೆ.